ಈ Halwa ತಿಂದಮೇಲೆ ಕ್ಯಾರೆಟ್ ಹಲ್ವಾನು ಮರ್ತು ಬಿಡ್ತೀರಿ ನೀವು, ಅಷ್ಟು ರುಚಿ ಇರುತ್ತೆ. ಮಾಡೋದು ಭಾಳ ಸಿಂಪಲ್, ಭಾಳ ಬೇಸಿಕ್ ಇಂಗ್ರೀಡಿಯೆಂಟ್ಸ್ನ ಬಳಸಿ ಒಂದು ಹದಿನೈದು ನಿಮಿಷದಲ್ಲಿ ಈ ರೆಸಿಪಿನ ಮಾಡ್ಕೊಂಡು ಬಿಡ್ಬೋದು ನೀವು. ಈ ಬೀಟ್ರೂಟ್ ಇಷ್ಟ ಆಗಲ್ಲ ಅನ್ನೋರು ಎಂಜಾಯ್ ಮಾಡಿಕೊಂಡು ತಿಂತಾರೆ, ಅಷ್ಟು ರುಚಿ ಇರುತ್ತೆ. ಹಾಗಿದ್ರೆ ಮತ್ತೆ ಯಾಕೆ ವೆಯ್ಟ್ ಮಾಡ್ತೀರಿ, ಬರ್ರಿ ಈ Beetroot halwa ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ನಾನಿಲ್ಲಿ ಒಂದು ಮೂರು ಬೀಟ್ರೂಟ್ ತೊಗೊಂಡೀನಿ, ಕಾಲು ಕೆ ಜಿಗಿಂತ ಕಡಿಮೆನೇ ಐತಿದು. ಸೊ ಫಸ್ಟಿಗೆ ಬೀಟ್ರೂಟನ್ನು ನೀಟಾಗಿ ತೊಳ್ಕೊಬೇಕು. ತೊಳೆದು ಅದ್ರ ಸಿಪ್ಪೆ ತೆಗೆದು ಈ ದಪ್ಪಂಗಿರುತ್ತಲ್ಲ ಹೋಲು, ಆ ದಪ್ಪನ ಹೋಲಲ್ಲಿ ಹೆಚ್ಕೊಳಕತ್ತೀನಿ ನಾನು. ನಿಮಗೆ ಬೇಕಿದ್ದರೆ ಸಣ್ಣಕ್ಕೂ ಹೆರ್ಚ್ಕೋಬೋದು. ಹೆರ್ಜಿ ಇಟ್ಕೊಂಡು ಇದನ್ನು ನಾವು ಮೆಷರ್ ಮಾಡ್ಕೋಬೇಕು, ಯಾಕಂದರೆ ಸಕ್ಕರೆ ಹಾಕಬೇಕಲ್ಲ ನಾವು. ಸೊ ಸಕ್ಕರೆ ಎಷ್ಟು ಹಾಕಬೇಕು ಅಂತ ಗೊತ್ತಾಗಬೇಕಂತ ಹೇಳಿ ನಾನಿಲ್ಲಿ ಮೆಷರ್ ಮಾಡ್ಕೊಳತ್ತೀನಿ. ಸೊ ಇದು ಒಂದೂವರೆ ಕಪ್ನಷ್ಟು ಇತ್ತು ಬೀಟ್ರೂಟು. ಈಗ ಒಂದು ಪಾತ್ರೆ ಕಾಯಕ್ಕಿಟ್ಟು ಇದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿನಿ. ತುಪ್ಪ ಭಾಳ ಹಾಕ್ಕೋಬೇಡ್ರಿ, ಯಾಕಂದರೆ ಬೀಟ್ರೂಟಿಗೆ ಭಾಳ ತುಪ್ಪ ಹಿಡ್ಸಂಗಿಲ್ಲ, ಮತ್ತು ಆಮೇಲೆ ಮಾಡಿದ ಮೇಲೆ ಭಾಳ ತುಪ್ಪ ತುಪ್ಪ ಅನಿಸ್ಬಿಡುತ್ತೆ. ಹಂಗಾಗಿ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈ ಒಂದು ಸ್ಪೂನ್ ತುಪ್ಪಕ್ಕೇ ಫಸ್ಟ್ ನಾನು ಗೋಡಂಬಿ ಹಾಕಿ ಕರಿದು ತಕ್ಕೊಂಡ್ಬಿಡ್ತೀನಿ ಗೋಲ್ಡನ್ ಬ್ರೌನ್ ಬಂದಮೇಲೆ. ಅದೇ ತುಪ್ಪಕ್ಕೇ ಆವಾಗಲೇ ತುರಿದಿಟ್ಟಿದ್ವಲ್ಲ ಬೀಟ್ರೂಟು, ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಹಸಿ ವಾಸನೆ ಥರ ಹೋಗಿ ಕಲರು ಚೇಂಜ್ ಆಗಬೇಕು. ಅಷ್ಟಾದಮೇಲೆ ಒಂದು ಕಪ್ನಷ್ಟು ಹಾಲನ್ನು ಸೇರಿಸ್ಕೊಳಕತ್ತೀನಿ. ನಾನಿಲ್ಲಿ ಕೆನೆ ಸಮೇತನ ಹಾಕ್ಕೊಂಡಿನಿ. ನೀವು ಬೇಕಿದ್ದರೆ ಕೆನೆನ ಸ್ಕಿಪ್ ಮಾಡ್ಬೋದು, ಇಲ್ಲ ಕೆನೆ ಇಷ್ಟ ಆಗುತ್ತಂದರೆ ಜಾಸ್ತಿನೂ ಹಾಕ್ಕೋಬೋದು. ಒಂದು ಕಪ್ಗಿಂತ ಕಡಿಮೆನೇ ಐತಿ ಇದು ಹಾಲು. ಸ್ವಲ್ಪ ಬೀಟ್ರೂಟ್ ಮುಳುಗೋವರೆಗೂ ಹಾಲು ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಲು ಹಾಕ್ಕೊಂಡ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗತ್ತೆ, ಹಾಗಾಗಿ ನೋಡಿ ಹಾಕ್ಕೊಳ್ರಿ. ನಮಗೆ ಬೀಟ್ರೂಟು ಮೆತ್ತಗಾಗುವಂಗೆ ಬೇಯಬೇಕು, ಅಷ್ಟು ಹಾಲು ಹಾಕಿದರೆ ಸಾಕು. ಹಾಲು ಹಾಕಿ ಒಂದಿಟ್ಟು ಕೈ ಆಡಿಸಿ ಮುಚ್ಚಿ ಬೇಯಿಸ್ಕೊಳ್ರಿ. ಅವಾಗವಾಗ ನಡು ಹಿಂಗೆ ತೆಗೆದು ಕಲಸಿ ಕಲಸಿ ಬೇಯಿಸ್ಕೊಂಡ್ರೆ ಆಯಿತು. ಬೀಟ್ರೂಟ್ ಹಿಂಗೆ ಕಟ್ ಮಾಡಿದರೆ ಈಸಿಯಾಗಿ ಕಟ್ ಆದರೆ ಬೆಂದೈತಿ ಅಂತ ಅರ್ಥ. ಅರ್ಧ ಕಪ್ ಸಕ್ಕರೆ ತೊಗೊಂಡಿದ್ದೆ ನಾನು ಹಾಕಕ್ಕೆ, ಬಟ್ ಅರ್ಧ ಕಪ್ ಹಾಕಲಿಲ್ಲ, ಒಂದು ಸ್ವಲ್ಪ ಉಳಿಸಿದೆ. ಒಂದೂವರೆ ಲೋಟ ಬೀಟ್ರೂಟಿಗೆ ಒನ್ ಥರ್ಡ್ ಕಪ್ ಸಕ್ಕರೆ ಅಂತ ಲೆಕ್ಕ ಇಟ್ಕೋಬೋದು. ನೀವು ಬೆಲ್ಲ ಹಾಕಿದರೆ ಅರ್ಧ ಕಪ್ ಬೆಲ್ಲನೇ ಹಾಕ್ಕೊಳ್ರಿ. ಬೆಲ್ಲನೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಟೇಸ್ಟ್ನಾಗ ಚೇಂಜ್ ಆಗ್ತೈತಿ ಅಷ್ಟೇ, ಮತ್ತೇನಿಲ್ಲ. ಬೆಲ್ಲ ಇಷ್ಟ ಇರೋರು ಬೆಲ್ಲನೂ ಹಾಕ್ಕೊಂಡು ಇದನ್ನು ಮಾಡ್ಕೋಬೋದು. ಈಗಿದು ಸಕ್ಕರೆ ಎಲ್ಲ ಕರಿ ಕರಗಿ ಮತ್ತು ನೀರು ನೀರಾಗುತ್ತೆ. ಮತ್ತು ಹೊಳ್ಳಿ ಗಟ್ಟಿಯಾಗುವರೆಗೂ ಇದನ್ನು ನೀಟಾಗಿ ಕುದಿಸ್ಕೋಬೇಕು. ಇದನ್ನು ಫ್ರಿಡ್ಜ್ನಲ್ಲಿ ಇಟ್ಕೊಂಡು ಒಂದು ಮೂರು ದಿನ ತಿನ್ಬೋದು. ಬಟ್ ಇಷ್ಟು ಕ್ವಾಂಟಿಟಿ ನಮ್ಮ ಮನೆಗೆ ಒಂದು ಹೊತ್ತಿಗೇನು ಸಾಲಂಗಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ ಎಲ್ಲರೂ.
ಈಗ ನೀರಿನ ಅಂಶ ಎಲ್ಲ ಹೋಗಿ ಗಟ್ಟಿ ಆಗೈತಿ. ಆವಾಗಲೇ ಏನು ಕರೆದಿಟ್ಟಿದ್ವಲ್ಲ ಗೋಡಂಬಿ, ಅವನ್ನ ಹಾಕ್ಕೊಂಡು ಬಿಡೋಣ. ಗೋಡಂಬಿ ಫಸ್ಟಿಗೆ ಹಾಕಿಬಿಟ್ರೆ ಮೆತ್ತಗಾಗ್ತಾವು, ಈ ಸ್ಟೇಜಲ್ಲಿ ಹಾಕಿದರೆ ಸ್ವಲ್ಪ ಕ್ರಿಸ್ಪಿನೇ ಉಳಿತಾವೆ. ಹಾಗಾಗಿ ನಾನು ಗೋಡಂಬಿನ ಇವಾಗ ಹಾಕ್ಕೊಳಕತ್ತೀನಿ. ಈಗ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ರೆ ನಮ್ಮ Beetroot halwa ರೆಡಿನ ಆಗೋಗುತ್ತೆ. ಒಂದು ಸಲ ಇದನ್ನು ಟ್ರೈ ಮಾಡಿರಿ, ನಿಮ್ಗೆ ಹೆಂಗೆ ಅನ್ಸ್ತಂತೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಜೊತೆಗೆ ಇದನ್ನು ಶೇರ್ ಮಾಡಿರಿ. ಹಾಗೆ ನನ್ನ ಚಾನಲ್ಗೆ ಫಾಲೋ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬಾಯ್ ಬಾಯ್.